ನೀವು ಜರ್ನಲಿಸ್ಟ್ ಪಾತ್ರ ಮಾಡಿದ್ದೀರಿ, ಸೊ ನಮ್ಮ ಏನು ಪಾತ್ರನ ತೆರೆ ಮೇಲೆ ತಂದಿದ್ದೀರಿ, ಹೇಗೆ ಅನ್ನಿಸ್ತು ಅದು? ಯಾವ ಥರ ಏನಾದ್ರು ಪ್ರಿಪ್ರೇಷನ್ ಮಾಡ್ಕೊಂಡಿದ್ರಾ?
ಮ್ಯಾಮ್, ಪ್ರಿಪ್ರೇಷನ್ಸ್ ಅಂತ ಏನಿರಲಿಲ್ಲ, ಅಷ್ಟೊಂದು ಚಾಲೆಂಜಿಂಗ್ ಇರಲಿಲ್ಲ ನನ್ನ ಪಾತ್ರ ಬಂದು. ನಿಮ್ಮ ಕಷ್ಟಗಳೇನೊಂದು ಸ್ವಲ್ಪನೇ ಅರ್ಥ ಆಯ್ತು ಮ್ಯಾಮ್ ನನಗೆ. ಒಂದು ಓಡ್ ಬರೋ ಸೀನ್ಸ್ ಇರ್ಬೋದು, ನೈಟ್ ನೈಟ್ ಶೂಟ್ ಒಂದು ಸೀನ್ ಇತ್ತು. ಸೊ ಅಲ್ಲಿ ಫುಲ್ ಇಡೀ ರಾತ್ರಿ ಅದೊಂದು ಸೀನ್ಗೋಸ್ಕರ ಇಡೀ ರಾತ್ರಿ ಎಚ್ಚರ ಇದ್ದು ಬೆಳಿಗ್ಗೆ ನಾಲ್ಕು ಹದಿನೈದಕ್ಕೆ ಬಹುಶಃ ಸ್ಟಾರ್ಟ್ ಆಗಿದ್ದು ಸೀನು. ಸೊ ಅದೆಲ್ಲ ನಾನು ಓಡ್ ಬರ್ಬೇಕಾದ್ರೆ, ಅದೆಲ್ಲ ಮಾಡ್ಬೇಕಾದ್ರೆ ಬರೀ ಶೂಟ್ ಅಂತ ಗೊತ್ತು ಹೌದು ನನಗೆ, ಆದ್ರೂ ಅಲ್ಲಿ ಭಯ ಭಯದಲ್ಲೆಲ್ಲ ಮೊಬೈಲ್ ಶೂಟ್ ಮಾಡ್ಬೇಕಾದ್ರೆ ಸ್ವಲ್ಪ ಭಯ ಆಯ್ತು ನನಗೆ.
ಹ್ಮ್
ಓ, ನಿಜವಾಗ್ಲೂ ಇಷ್ಟೊಂದು ಚಾಲೆಂಜಿಂಗ್ ಆಗಿರತ್ತಾ, ಈ ಕ್ಯಾರೆಕ್ಟರ್ ಮಾಡೋಕ್ಕೆ ನಮ್ಗೆ ಇಷ್ಟು ಧೈರ್ಯ ಬೇಕು ಅಂದ್ರೆ ಜರ್ನಲಿಸಮ್ ಅಲ್ಲಿ ನಿಜವಾಗ್ಲೂ ಅವ್ರಿಗೆ ಇನ್ನೆಷ್ಟು ಧೈರ್ಯ ಇರ್ಬೋದು ಅಂತ ಖಂಡಿತ ಅನ್ನಿಸ್ತು. ಅದೇ ನಾವು ಸಿನಿಮಾದಲ್ಲಿ ಎಲ್ಲ ಎಂಜಾಯ್ ಮಾಡ್ಕೊಂಡೆ ಪ್ರತಿ ಸೀನ್ಸು ಮಾಡಿದೀವಿ, ಡಿಸ್ಕಸ್ ಮಾಡ್ಕೊಂಡು ಮಾಡಿದೀವಿ ಎಷ್ಟೊಂದ್ಸಲ Abhimanyu ನಾನು. ಚೆನ್ನಾಗಿತ್ತು ನಮ್ದು ಅಂತ ಒಳ್ಳೆ ಎಕ್ಸ್ಪೀರಿಯನ್ಸ್ ಇತ್ತು.
ನನಗೆ ತುಂಬಾ ಭಯ ಆಗಿದ್ದಂತ ನಿಮ್ಮ ಒಂದೇ ಒಂದ್ ಸೀ ಒಂದ್ ಸೀನ್ ಅಂತ ಅಂದ್ರೆ, ಆ ಗ್ಯಾರೇಜಿಗೆ ಬಂದಾಗ ನೀವು ಅಡ್ಗೆ ಕುಂತಿದ್ದಾಗ ಜುಟ್ಟು ಹಿಡ್ಕೊಂಡು ಎಳ್ಕೊಂಡ್ ಬರೋದು.
ಹಿಡ್ಕೊಂಡು
ಹೆಣ್ಮಕ್ಳಿಗೆ ಒಂದು ಚೂರು ಹಿಂಗ್ ಕೂದ್ಲು ಅಂದ್ರೂ ಎಷ್ಟು ಪೇನ್ ಆಗುತ್ತೆ, ಅದು ರಿಯಲ್ ಹೇಗೆ ಅದು ಫೀಲ್ ಹೇಗ್ ಮಾಡಿದ್ರಿ?
ಇಲ್ಲ ಇಲ್ಲ ಮ್ಯಾಮ್, ನಿಜವಾಗ್ಲೂ ಇಟ್ಕೊಂಡ್ರು ಅವರು. ಫಸ್ಟ್ ಒಂದೆರಡು ಸಲ ಏನು ನಾವು ಟ್ರಯಲ್ ನೋಡ್ಬೇಕಾದ್ರೂ ತುಂಬಾ ಇಟ್ಕೊಬಿಟ್ಟಿದ್ರು, ಅಳು ಬರ್ತಾಯಿತ್ತು ನನಗೆ. ಒಂದ್ಸಲ ಓಕೆ, ಎರಡ್ ಸಲ ಓಕೆ, ಇಲ್ಲ ನಾಲ್ಕೈದು ಸಲ ಹೇಳ್ಕೊಂಡು ಹೋಗೋದಿತ್ತಲ್ವಾ, ಹಿಡಿದು ಅದ್ರಲ್ಲೇ ಕಾರ್ ತಳೆದ್ರಲ್ವಾ, ಅವಾಗ ಫುಲ್ ನೋವು ಬಂದ್ಬಿಡ್ತು ನನ್ಗೆ. ಅದಾಗಿ ಒಂದ್ ನಾಲ್ಕು ದಿವಸ ಫುಲ್ ತಲೆನೋವು ಇತ್ತು ನನ್ಗೆ, ಫುಲ್ ತಲೆನೋವು, ಜ್ವರ ಆ ಥರ ಇತ್ತು. ಐಸ್ ಎಲ್ಲ ಫುಲ್ ಇಲ್ಲೆಲ್ಲ ಪೇನ್ ಆಗ್ತಿತ್ತು ಅವ್ರು ಇಟ್ಕೊಂಡು ಎಳ್ದಾಗ. ಅವ್ರು ಹೇಳಿದ್ರು ಸ್ವಲ್ಪ ನೋವಾದ್ರೂ ಹೆಚ್ಚು ಕಡಿಮೆ ಅಡ್ಜಸ್ಟ್ ಮಾಡ್ಕೊಳ್ಳಿ, ಇಲ್ಲ ಅಂದ್ರೆ ಅದು ನ್ಯಾಚುರಲ್ ಆಗಿ ಬರಲ್ಲ, ಬೇರೆ ತರ ಬಂದ್ಬಿಡತ್ತೆ ಅದು ಅಂತ. ಇರ್ಲಿ ಸರ್, ತೊಂದರೆ ಇಲ್ಲ. ಮತ್ ನನ್ ಆ ಟೈಮಲ್ಲಿ ನನ್ನ ಹೇರ್ ಬೇರೆ ಸ್ವಲ್ಪ ಶಾರ್ಟ್ ಇತ್ತು, ಅದಕ್ಕೊಂದ್ ಸ್ವಲ್ಪ ಲಾಂಗ್ ಹೇರ್ ಕಾಣಿಸ್ಲಿ ಅಂತ ಎಕ್ಸ್ಟೆನ್ಷನ್ಸ್ ಬೇರೆ ಹಾಕಿದ್ದೆ. ಸರ್ ನನ್ ಜುಟ್ಟು ಹಿಡ್ಕೊಳ್ಳಿ ಸರ್, ಎಕ್ಸ್ಟೆನ್ಷನ್ ಮಾತ್ರ ಹಿಡ್ಕೋಬೇಡಿ, ಹೇಳ್ಕೊಂಡು ಹೋಗಿ ಬಿಟ್ರೆ ಆಮೇಲೆ ಅಂತ ಹೇಳ್ತಾ ಇದ್ದೆ.
ಎಕ್ಸ್ಟೆನ್ಷನ್ ಏನಾದ್ರು ಕೈಗೆ ಬಂದಿದೆ ಕೇಳ?
ಅದು ಇಲ್ಲಿರಲ್ಲ ಅಲ್ಲ, ಕೆಳಗಡೆ ಇರುತ್ತೆ.
ಓಕೆ.
ನಾವು ಆ ಸೀನ್ ಬಂದಾಗೆಲ್ಲ ಅದೇ ಅಂದ್ರೆ, ಅಣ್ಣ ನನ್ ಹಿಂಗ್ ನೋಡ್ತಾರೆ ಆಕ್ಚುಲಿ, ಅಣ್ಣ ನಾನು ಬಿಟ್ಬಿಡೋಣ
ಆಕ್ಚುಲಿ ನಮ್ ಚಂದ್ರು ಬಂಡೆ ಸರ್ ಹೆಂಗೆ ಅಂದ್ರೆ ಕ್ಯಾರೆಕ್ಟರ್ ಅಲ್ಲಿ ಫುಲ್ ಇನ್ವಾಲ್ವ್ ಆಗ್ಬಿಡ್ತಾರೆ.
ಆಗ್ಬಿಡ್ತಾರೆ.
ಸರ್ ಅಂತ ಅಂದ್ರೂ ಆ ಕ್ಯಾರೆಕ್ಟ್ರೇ ಅವರು, ಆ ಆ ತರ ಫೋರ್ಸ್ ಅವರು ತುಂಬಾ ಸ್ಟ್ರಾಂಗ್ ಇದ್ದಾರೆ.
ಹ್ಮ್
ಅವರು ಬಂಡೆ ಅನ್ನೋ ಹೆಸರಿಗೆ ತರ ತಕ್ಕಾಗೆ ಇದ್ದಾರೆ.
ಇಷ್ಟು ಹೇಳಿದ್ರೆ ನಾನು ಅಷ್ಟು ಓಡ್ತಾ ಇದ್ದೆ ಮುಂದೆ.
ಸೊ ಅಷ್ಟು ಇನ್ವಾಲ್ವ್ಮೆಂಟ್ ಇರೋದ್ರಿಂದ ಇದೆಲ್ಲ ಆಗಿದೆ ಅದರಲ್ಲಿ.
ಆ ಕೈ ಕಟ್ಟಾಕ ನಿಲ್ಸ ಅಂತದ್ದು ಈ ತರ ಎಲ್ಲ ಸ್ವಲ್ಪ.
ಅದು ಅರ್ಧ ದಿನ ಹಂಗೆ ನಿಂತಿದ್ದೀವಿ ಮ್ಯಾಮ್ ನಾವು. ಸರ್ ಅಂತ ಅದ್ರಲ್ಲೆಲ್ಲ ನೋ ಕಾಂಪ್ರಮೈಸ್. ಅವ್ರು ಯಾವ್ದ್ರಲ್ಲೂ ಸಿನಿಮಾ ಅಂತ ಬಂದ್ರೆ, ಟೇಕ್ ಅಂತ ಬಂದ್ರೆ ಅವ್ರಿಗೆ ಹಿಂಗ್ ಬೇಕಂದ್ರೆ ಹಿಂಗೆ ಬೇಕು. ಸೊ ಅದಕ್ಕೆ ನಾವು ಸಪೋರ್ಟ್ ಮಾಡ್ಬೇಕಾಗತ್ತೆ ಅಲ್ಲ. ಅವರು ಒಂದು ಕಂಟಿನ್ಯೂಸ್ಲಿ ಒಂದು ನಾಲ್ಕರಿಂದ ಐದು ದಿನ ಫೈಟಿಂಗ್ ಶೂಟ್ ಇತ್ತದು. ಐದೂ ದಿನ Abhimanyu ಸರ್ ಆಗ್ಬೋದು, ಇಡೀ ಟೀಮ್ ನಿದ್ದೆ ಮಾಡಿಲ್ಲ ಆ ಶಾರ್ಟ್ಗೋಸ್ಕರ.
ಇದ್ದಾರೆ ಯಾವಾಗಲೂ.
ರಾತ್ರಿ ಹನ್ನೆರಡು ಆಗ್ತಿತ್ತು, ಒಂದಾಗ್ತಿತ್ತು. ಸೊ ಇವ್ರ ಕಷ್ಟಗಳ ಮಧ್ಯೆ ನಿಜವಾಗ್ಲೂ ನಮ್ದು ಏನು ಅಲ್ಲ, ಅರ್ಧ ದಿನ ನಾವು ಕೈ ಎತ್ಕೊಂಡು ನಿಂತ್ಕೊಳ್ಳೋದು.
ಹೌದು.
ಹಂಗೆ ಇವ್ರ ಕ ಸ್ಟ್ರಗಲ್ ಇತ್ತಲ್ಲ ಇವ್ರದ್ದು ಐದ್ ದಿವಸ, ಅದ್ರ ಮಧ್ಯೆ ಹೌದು ಅರ್ಧ ದಿನ ಕೈ ಇಟ್ಕೊಂಡ್ರೆ ಏನಾಗ್ಬಿಡುತ್ತೆ. ಇವ್ರುಗಳು ಅಷ್ಟು ಕಷ್ಟಪಟ್ಟಿದ್ರು, ಇವ್ರ ಮುಖಗಳು ನೋಡಿದ್ರೆ ಗೊತ್ತಾಗ್ತಿತ್ತು ಅಲ್ಲಿ ಸೆಟ್ಟಲ್ಲಿ. ನಾಲ್ಕು ದಿವಸ ರಾತ್ರಿ ಡೇ ಬೆಳಿಗ್ಗೆ ಯಾವ್ದು ನಿದ್ದೆ ಇಲ್ಲ, ಅವ್ರು ಏನು ನಿದ್ದೆ ಮಾಡ್ತಿಲ್ಲ, ಟೈಮ್ ಕರೆಕ್ಟಾಗಿ ಸರ್ ಊಟ ಮಾಡ್ತಾ ಇರ್ಲಿಲ್ಲ. Abhimanyu ನು ಅಷ್ಟೇ, ಇವ್ರದ್ದು ಏನಪ್ಪ ಡೆಡಿಕೇಶನ್ Abhimanyu ಅವ್ರದ್ದು ನಿಜವಾಗ್ಲೂ ನಾನು ಎಲ್ಲಾ ಕಡೆ ಡೇ ಒನ್ನಿಂದನೂ ಅದನ್ನೇ ಹೇಳ್ಕೊ ಬರ್ತಿದ್ದೀನಿ, ಇವಾಗ್ಲೂ ಅದನ್ನೇ ಹೇಳ್ತಿದ್ದೀನಿ. ನಾನು ಆರ್ಟಿಸ್ಟ್ ಆಗಿ ಹೇಳ್ತಿಲ್ಲ, ನಾನು ಸಿನಿಮಾ ತುಂಬಾ ಸಿನಿಮಾ ನೋಡ್ತೀನಿ, ನಾನೊಂದು ಆಡಿಯನ್ಸ್ ಆಗಿ ಹೇಳ್ತಿದ್ದೀನಿ. ನಿಜವಾಗ್ಲೂ ನಮ್ಮ ಕನ್ನಡ ಇಂಡಸ್ಟ್ರಿಗೆ ಇಂಥ ಹೀರೋ ಅವಶ್ಯಕತೆ ಖಂಡಿತ ಇದೆ ಮ್ಯಾಮ್.
ನೀವೆಷ್ಟು ಡೆಡಿಕೇಟ್ ಯಾವುದೇ ಸಿನಿಮಾ HACCHE ಹೊರತುಪಡಿಸಿ, ಈಗ ಹಚ್ಚೆನಲ್ಲಿ ನಿಮ್ಮನ್ನ ನಾವು ನೋಡಿದೀವಿ ತೆರೆ ಮೇಲೆ, ನೀವೆಷ್ಟು ಎಫರ್ಟ್ ಹಾಕಿದೀರಾ, ಡೆಡಿಕೇಟ್ ಆಗಿ ವರ್ಕ್ ಮಾಡಿದೀರಾ ಅಂತ. ಸೊ ಆದ್ಯ ಬೇರೆ ಯಾವುದೇ ಸಿನಿಮಾ ಆಗ್ಲಿ ಯಾವ ತರ ಡೆಡಿಕೇಟ್ ಕೊಡ್ತೀರಾ?
ಮ್ಯಾಮ್ ಆಲ್ಮೋಸ್ಟ್ ಎಲ್ಲ ಸಿನಿಮಾದಲ್ಲೂ ನನಗೆ ಈ ಸಂಸ್ಕೃತಿ ಕ್ಯಾರೆಕ್ಟರ್ ಇದೆಯಲ್ಲ ಇದೇ ಥರ ಬಂದ್ಬಿಟ್ಟಿದೆ ನನಗೆ. ಯಾವ್ದ್ರಲ್ಲೂ ನನ್ಗೆ ಒಂದ್ರಲ್ಲೂ ಮಾಡರ್ನ್ ಕ್ಯಾರೆಕ್ಟರ್ ಒಂದ್ರಲ್ಲೂ ಸಿಕ್ಕಿಲ್ಲ, ಒಂದ್ರಲ್ಲೂ ಒಂದು ವೆಸ್ಟರ್ನ್ ವೇರ್ಸ್ ಯಾವ್ದ್ರಲ್ಲೂ ನಾನು ಹಾಕಿಲ್ಲ. ಸರ್ಗೂ ಕೇಳ್ತಾ ಇದ್ದೆ, ಸರ್ ಯಾವತ್ತು ರೆಡಿ ಆಗೋ ಸೀನ್ ಇರುತ್ತೆ ನಂದು, ಯಾವತ್ತು ಚೆನ್ನಾಗಿ ಕಾಣಿಸ್ತೀನಿ, ಇದ್ರಲ್ಲೇ ಚೆನ್ನಾಗಿದ್ಯಾ ಬಿಡಮ್ಮ ಅಂತ. ಮೇ ಬಿ ನಾನು ಇದ್ರಲ್ಲೇ ಚೆನ್ನಾಗಿ ಕಾಣ್ತೀನಿ ಅಂತ ಎಲ್ಲಾ ಸಿನಿಮಾಗಳು ಹಿಂಗೆ ಬರ್ತಿದೆಯೋ ಏನೋ ನನಗೆ ಗೊತ್ತಾಗ್ತಿಲ್ಲ. ಬೇರೆ ಸಿನಿಮಾಗೆ ಪ್ರಿಪ್ರೇಷನ್ಸ್ ಅಂದ್ರೆ ಮೊದಲು ಬೇಕಾಗಿರಲಿಲ್ಲ. ಈಗ ಒಂದು ಟೂ ಇಯರ್ಸ್ ನಾನು ಬ್ರೇಕ್ ತಗೊಂಡಿದ್ದೆ, ಯಾವ ಸಿನಿಮಾನು ಒಪ್ಕೊಂಡಿರ್ಲಿಲ್ಲ, ರಿಲೀಸ್ ಆಗಲಿ ಮೊದಲು ನೋಡೋಣ ಅಂತ. ಇವಾಗ ಒಂದು ಒಳ್ಳೆ ತೆಲುಗು ಸಿನಿಮಾ ಸಿಕ್ಕಿದೆ. ಸಿಕ್ಸ್ ಕೆ ಜಿಸ್ ರೆಡ್ಯೂಸ್ ಆಗಬೇಕಿತ್ತು weight, two K Gs loss ಮಾಡಿದ್ದೀನಿ, ನನ್ನ ಫೋರ್ ಕೆ ಜಿಸ್ ಇದೆ. ಸೊ ಇದೇ ಫಸ್ಟ್ ನನ್ನ ಪ್ರಿಪ್ರೇಷನ್ ಅಂತ. ಆಫ್ಟರ್ ಟೂ ಇಯರ್ಸ್ ಯಾವ ಸಿನಿಮಾನು ಮಾಡಿದೆ, ಇವಾಗ ಬೇರೆ ಸಿನಿಮಾ ತೊಗೊಂಡು ಸಣ್ಣ ಆಗ್ತಿದೆ.
ಅಂದ್ರೆ ಸಣ್ಣ ಆದ್ಮೇಲೆ ತೆಲುಗು ಸಿನಿಮಾ ಶುರುವಾಗೋದಾ?
ಇನ್ನೂ ಒನ್ ಆ್ಯಂಡ್ ಹಾಫ್ ಮಂತ್ ಇದೆ ಮ್ಯಾಮ್ ಮುಹೂರ್ತಕ್ಕೆ, ಅದಕ್ಕೆ ಟೈಮ್ ಇದೆ ನನಗೆ.
ಹೆಂಗಿರುತ್ತೆ ನಿಮ್ ಸಣ್ಣ ಆಗೋ ಡಯಟ್?
ನಾನು ಸಿಕ್ಕಾಪಟ್ಟೆ ನಾನ್ ವೆಜ್ ತಿಂತೀನಿ.
ಅದೇ ಕಾಫಿಗೆ ಶುಗರ್ ಇಲ್ಲ ಈಗ.
ಟೀ ಶುಗರ್ ಹೇಳಿದ್ರು, ಅದ್ರಲ್ಲಿ ಇನ್ನೇನ್ ಇನ್ನೇನಿದೆ ವ್ಯತ್ಯಾಸ ಅಲ್ವಾ?
ಇಲ್ಲ ಮ್ಯಾಮ್, ಡಯಟ್ ನೋಡಿ ಮ್ಯಾಮ್, ಡಯಟ್
ಇದು ಡಯಟ್.
ಅಲ್ಲ, ಅದೇ
ನಾವಿವ್ರು ನಂಬ್ಕೊಂಡು
ಇಲ್ಲಿ ಬರೋಕ್ಕೂ ಮುಂಚೆ ಬಿರಿಯಾನಿ, ಇದು ಹೆಂಗೆ
ಅಂದ್ರೆ ತುಂಬಾ ಡಯಟ್ಸ್ ಇದೆ. ಅಲ್ಲ, ಅದೇನ್ ತುಂಬಾ ಡಯಟ್ಸ್ ಇದೆ. ನಾನ್ ವೆಜ್ ಅಲ್ಲಿ ತುಂಬಾ ಡಯಟ್ ಮಾಡ್ತಾರೆ, ಎಲ್ಲ ಎಲ್ಲ ತುಂಬಾ ಡಯಟ್ ಇದೆ.
ಹ್ಮ್ ಅಲ್ಲ, ನಾವಿವ್ರನ್ನ ನಂಬ್ಕೊಂಡು ಹೀರೋಯಿನ್ ಏನೋ ಹೇಳ್ತಿದ್ದಾರೆ, ಅವ್ರು ಅಷ್ಟು ಚೆನ್ನಾಗಿ ಕಾಣಿಸ್ತಿದ್ದಾರೆ, ಸೊ ಹಂಗಾಗಿ ಅವ್ರ ಡಯಟ್ನ ನಾವು ಫಾಲೋ ಮಾಡೋಣ ಅಂದ್ಬಿಟ್ಟು ಕಾಫಿ ವಿತೌಟ್ ಶುಗರ್ ಬೇಡ, ಟೀ ವಿತ್ ಶುಗರ್ ಕೊಡಿ ಆಯ್ತಾ?
ಹೌದು, ಟೀ ಮಾತ್ರ ಶುಗರ್ ಬೇಕು.
ಇವಾಗ ಇವಾಗ ನಾನು ಸಣ್ಣ ಆಗೋಗ್ತೀನಿ. ಹಾಗಾದ್ರೆ ನಾನು ನಾನು ಇದನ್ನೇ ನಂಬ್ಕೊಬೇಕು.
ಇಲ್ಲ,
ನಾನು ಹಾಕ್ತೀನಿ ನೆಕ್ಸ್ಟ್ ಆದ್ಯ ಕೊಟ್ಟಂತ ಟಿಪ್ಸ್ ಇಂದ ನಾನು ಹಿಂಗ ಆದೆ ಅಂತ.
ನನ್ನ ಟಿಪ್ಸ್ ಅಂತೂ ಪ್ಲೀಸ್ ಯಾರೂ ಫಾಲೋ ಮಾಡಬೇಡಿ.
ಫಾಲೋ ಮಾಡಬೇಡಿ.
ನಾನು ನೀಟಾಗಿ ಯಾವುದು ಇವತ್ತೇ ತನಕ ಫಾಲೋ ಮಾಡಿಲ್ಲ. ಫಸ್ಟ್ ಟೈಮ್ ನಾನ್ ವೆಜ್ ಕಡಿಮೆ ಮಾಡಿ ಬಿಟ್ಟಿಲ್ಲ, ನಿಜವಾಗ್ಲೂ ಬಿಟ್ಟಿಲ್ಲ, ಕಡಿಮೆ ಮಾಡಿದ್ದೀನಿ, ತುಂಬ ಕಡಿಮೆ ಮಾಡಿದ್ದೀನಿ. ನಾಲ್ಕು ಹೊತ್ತು ಊಟ ಮಾಡ್ತಿದ್ದೆ, ಇವಾಗ ಒಂದು ಎರಡು ಹೊತ್ತು ಬಂದಿದ್ದೀನಿ.
ನಾಲ್ಕು ಹೊತ್ತು.
ಹಾ, ನಾನು ತುಂಬಾ ನಾನು ತುಂಬಾ ಫುಡ್ಡಿ, ನಾನು ತುಂಬಾ ಚೆನ್ನಾಗಿ ಊಟ ಮಾಡ್ತೀನಿ. ನನಗೆ ಎಲ್ಲದಕ್ಕಿಂತ ಆರೋಗ್ಯನೇ ಫಸ್ಟ್ ನಾನು ಪ್ರಿಫರೆನ್ಸ್ ಕೊಡೋದು. ಸೊ ನಾನು ಒಳ್ಳೆ
ಅಂದ್ರೆ ನಾಲ್ಕು ಹೊತ್ತು ಊಟ ಮಾಡ್ಬೇಕು ಆರೋಗ್ಯವಾಗಿರ್ಬೇಕಂದ್ರೆ.
ನಾಲ್ಕು.
ಆ ಹಂಗೇನಿಲ್ಲ, ನನ್ಗೆ ಹೊಟ್ಟೆ ಹಸಿಯುತ್ತೆ, ನಾನು ಏನ್ ಮಾಡ್ಲಿ, ಡೈಜೆಸ್ಟಿವ್ ಸಿಸ್ಟಮ್ ಚೆನ್ನಾಗಿದೆ ನಂದು. ನಾನು ನಿಜ ತಿಂತಿದ್ದೆ, ಇವಾಗ ನಾನು ಕಡಿಮೆ ಮಾಡಿದ್ದೀನಿ ನಿಜವಾಗ್ಲೂ.
ಹ್ಮ್. ಅಂದ್ರೆ ಈಗ ಒಂದು ಮಾತಿತ್ತು, ಬೆಳಗ್ಗೆ ತಿಂದೋನ್ ಯೋಗಿ, ಮಧ್ಯಾಹ್ನ ತಿಂದೋನು ಅದೇನೋ ಸಮಥಿಂಗ್ ಇನ್ನೊಂದು ಆ
ಅದು ಇದೆ ಮ್ಯಾಮ್ ಬೆಳಿಗ್ಗೆ.
ಭೋಗಿ ನಾಲ್ಕು ಹೊತ್ತು ಉಂಡೋನ್ ರೋಗಿ, ಐದು ಹೊತ್ತು ಹೊತ್ಕೊಂಡು ಹೋಗಿ ಅಂತ ಇದ್ದಾರೆ.
ಭೋಗಿ ನಾಲ್ ಅಲ್ಲ ಹಾ ಹಾ ಅದು ನೀವು ಉಲ್ಟಾ ಮಾಡ್ತಾ ಇದ್ದೀರಾ.
ಆ, ಅಲ್ಲ, ಬೆಳಗ್ಗೆ ರಾಜ ರಾಜನ್ ತರ ತಿನ್ಬೇಕು, ಮಧ್ಯಾಹ್ನ ಇದ್ರು ಏನು ಬೇರೆ ನೆಕ್ಸ್ಟ್ ವರ್ಡ್ ಇದೆ.
ಮೂರೊತ್ತು ಉಂಡೋನು ರೋಗಿ ಅಲ್ಲ, ಒಟ್ಟು ನಾಲ್ಕೊತ್ತು ಉಂಡೋನ್ನ ಹೊತ್ಕೊಂಡು ಹೋಗಿ ಅಂತ ಮಾತಿದೆ.
ಹೌದು, ಮೂರ್ ಮೂರ್ ಹೊತ್ತು ಮಾತ್ರನೇ.
ಇವಾಗ ಮೂರೊತ್ತು ತಿಂದೋನೆ ರೋಗಿ ಅಂತಾರೆ.
ಹೌದು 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 ಹೌದು.
ನಿಮ್ಮನ್ನ ಏನಂತ ಅನ್ಬೇಕು, ಇವಾಗ ಹೊತ್ಕೊಂಡು ಹೋಗಿ.
ಐದು ಹೊತ್ತು
ಮ್ಯಾಮ್ ಏನಿಲ್ಲ ಮ್ಯಾಮ್, ನನ್ನ ಡೈಜೆಷನ್ ಸಿಸ್ಟಮ್ ತುಂಬಾ ಚೆನ್ನಾಗಿದೆ ನಿಜವಾಗ್ಲೂ. ನನಗೆ ಊಟ ಫಸ್ಟ್ ನನಗೆ ಇಂಪಾರ್ಟೆಂಟ್. ನನ್ಗೆ ಯಾವಾಗ್ಲೂ ನನ್ ಅಭಿಗೂ ಹೇಳ್ತಾ ಇದ್ದೆ,
ಇಲ್ಲ
ಹ್ಮ್
ಅಂದ್ರೆ ಅಷ್ಟು ಆಕ್ಟಿವ್ ಆಗಿರ್ತೀನಿ ನಾನು. ತಿನ್ಬಿಟ್ಟೇನೋ ಸುಮ್ಮನೆ ಕುತ್ಕೊಬಿಡಲ್ಲ ನಾನು. ಇವಾಗ ಹೆಚ್ಚು ಕಡಿಮೆ ದಿವ್ಸಕ್ಕೆ ಆರರಿಂದ ಎಂಟು ಕಿಲೋಮೀಟರ್ ವಾಕ್ ಮಾಡ್ತಿದ್ದೀನಿ ನಾನು. ನಾನು ಸುಮ್ಮನೆ ತಿಂದು ತಿಂದು ಕುತ್ಕೊಳ್ಳಲ್ಲ, ನನ್ನ ಸ್ಟ್ರೆಸ್ ಅಷ್ಟಿರುತ್ತೆ. ನಂದು ವರ್ಕಲ್ಲಿ ನಾನು ಅಷ್ಟು ಓಡಾಡ್ತೀನಿ. ದಿನದಲ್ಲಿ ಒಂದು ಟೆನ್ ತೌಸಂಡ್ ಸ್ಟೆಪ್ಸ್ ಹಾಕ್ಬೇಕು ಅಂತ ಹೇಳ್ತಾರೆ, ನನ್ಗೆ ನಿಜವಾಗ್ಲೂ ಇನ್ನೂ ಜಾಸ್ತಿ ಆಗುತ್ತೆ. ಸೊ ಹಂಗಾಗಿ ನನ್ಗೆ ಹಸಿವು ಆಗ್ತಿತ್ತು, ನಾನು ಊಟ ಮಾಡ್ತಿದ್ದೆ. ಇವಾಗ ಸಿನಿಮಾ ಅಂತ ಬಂದಾಗ ಈ ಕಡೆ ಗ್ಲೋನು ಮೈಂಟೈನ್ ಮಾಡಬೇಕು. ತುಂಬಾ ಊಟ ಬಿಟ್ರು ಸಣ್ಣ ಆಗೋದ್ರ ಜೊತೆಗೆ ಕಳೆ ಕಡಿಮೆ ಆಗುತ್ತೆ. ಸೊ ಎರಡು ಮೈಂಟೈನ್ ಮಾಡ್ಕೊಂಡು ಮಾಡೋದಿದೆಯಲ್ಲ ಸ್ವಲ್ಪ ಕಷ್ಟ ಆಗ್ತದೆ. ನಾನು ಯಾವತ್ತೂ ಲೈಫಲ್ಲಿ ನ್ಯೂಟ್ರಿಷನ್ ತಗೊಂಡೇ ಇಲ್ಲ, ಫಸ್ಟ್ ಟೈಮ್ ತಗೊಂಡಿದ್ದೀನಿ. ತಗೊಂಡು ಇವಾಗ ಒಂದು ಟೂ ಮಂತ್ಸಿಂದ ಡಯಟ್ ಮಾಡ್ತಿದ್ದೀನಿ.
ಅಂದ್ರೆ ಜಿಮ್ಗೆ ಹೋಗ್ತಿದ್ದೀರ?
ಅಲ್ಲ, ನೀವು ನ್ಯೂಟ್ರಿಷನ್ ಹೇಳಿದ್ರಿ, ಫ್ರೂಟ್ಸ್ ಬಗ್ಗೆ ಒಂದ್ ಮಾತು ಆಡ್ತಾ ಇಲ್ವಲ್ಲ ಯಾಕೆ?
ಸರ್ ಅವ್ರು ಹೇಳಿ ತಿಂತಿದ್ದೀನಿ, ಒಂದೊಂದ್ಸಲ ಸ್ಕಿಪ್ಪು ಮಾಡ್ತೀನಿ.
ಅಲ್ಲ, because of skin purpose ಬಂದ್ರೆ ಫ್ರೂಟ್ಸ್ ಬೆಟರ್, ಗ್ಲೋ ಆಗಕ್ಕೆ ಅಂತ ಜ್ಯೂಸ್.
ಇಲ್ಲ ಸರ್, ನಾನು ಫ್ರೆಶ್ ಜ್ಯೂಸ್ ತುಂಬಾ ಕುಡಿತೀನಿ, ಮನೇಲಿ ನಾನೇ ಮಾಡ್ತೀನಿ, so ಕುಡಿತೀನಿ.
ಹಾ, okay, fine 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 fine.
ನಿಮ್ ಶೂಟಿಂಗ್ ಸೆಟ್ ಅಲ್ಲಿ ಹೆಂಗೆ ಡಿಮ್ಯಾಂಡ್, ಊಟ ತಿಂಡಿ,
ಇಲ್ಲ ಇಲ್ಲ
ಇಲ್ಲ ಮ್ಯಾಮ್, ಅದೆಲ್ಲ ಯಾವ್ದು ಡಿಮ್ಯಾಂಡ್ಸ್ ಇಲ್ಲ. ಆರ್ಟಿಸ್ಟ್ ಏನು ಅಂದ್ರೆ ಅಲ್ಲಿ ನಾನೇ ರಾಕ್ಷಸ. ನಾನ್ ಬರ್ತಾ ಇದ್ದೀನಿ ಅಂದ್ರೆ ಅಪ್ಪ ಅವ್ರು ಹೇಳಿದ್ ಕೇಳ್ಬಿಡೋಣ ಸಾಕು, ಯಾಕೆ ಬೈಸ್. ನಾನು ಮು- ಯಾರಿದ್ದಾರೆ ಅಂತ ನೋಡಲ್ಲ ಮ್ಯಾಮ್. ಮಿಸ್
ವರ್ಕ್ ಇನ್ವಾಲ್ವ್ಮೆಂಟ್?
ಡಿಮ್ಯಾಂಡೇ ಮಾಡಿಲ್ಲ ಬಿಡಿ ಮ್ಯಾಮ್.
ಹ್ಮ್
ಮಿಸ್ಟೇಕ್ಸ್ ಆದ್ರೆ ನಾನು ಡೈರೆಕ್ಟ್ ಆಗಿ ಅಪ್ರೋಚ್, ಡೈರೆಕ್ಟ್ ರಿಯಾಕ್ಟ್ ಮಾಡ್ಬಿಡ್ತೀನಿ. ಸೊ ಆದ್ರಿಂದ ಮತ್ತೆ ಇನ್ನೊಂದು ವಿಷಯ ಅಂದ್ರೆ ಎಲ್ಲ ನನಗೆ ಸಪೋರ್ಟಿವ್ ಆಗೇ ಇದ್ದಾರೆ. ಯಾವುದೇ ರೂಮ್ಸ್ ಆಗ್ಲಿ, ಔಟ್ಡೋರ್ ಹೋದಾಗ ಏನೇ ಡಿಮ್ಯಾಂಡ್ಸ್ ಆಗಲಿ, ಇಲ್ಲ ಸರ್ ನನಗೆ ಇದೇ ಬೇಕು, ಇಲ್ಲ. ಮತ್ತೆ ಟ್ರಾವೆಲಿಂಗ್ ಅಲ್ಲಾದ್ರೂ ಅಷ್ಟೇ ತುಂಬಾ ಅಡ್ಜಸ್ಟ್ ಮಾಡ್ಕೊಂಡಿದ್ದಾರೆ, ಎಲ್ಲರೂ ಸಪೋರ್ಟ್ ಮಾಡಿದ್ದಾರೆ. ಸೊ ಹಂಗಾಗಿ ತುಂಬಾ ಚೆನ್ನಾಗಿ ಬಂದಿದೆ. ನಾವೆಲ್ಲ ನಾ- ನಾವು ಹೆಂಗಿರ್ತಿದ್ವಿ ಅಂದ್ರೆ, ನಮಗೆ ಶೂಟಿಂಗ್ ಅಂದ್ರೆ ಏನೋ ಹೋಗಿ ಪೇಮೆಂಟಿಗೆ ಕೆಲಸ ಮಾಡಿ ಬರೋ ಥರ ಶೂಟಿಂಗ್ ಅಲ್ಲ. It's A ಒಂದು ಪಿಕ್ನಿಕ್. ನಾವು one day shooting, okay, it's a picnic. ಇಲ್ಲ ಅವ್ರು ನಾಲ್ಕು ಡೇ ಶೂಟಿಂಗ್ ಮಾಡಿದ್ರೆ ಆ ಸ್ಪಾಟೇ ಪಿಕ್ನಿಕ್ ಸ್ಪಾಟ್. ಬರ್ತಿದ್ದಂಗೆನೆ ನಗಾಡ್ಕೊಂಡೇ ಬರ್ತಿದ್ದಿದ್ದು. ಹೋಗ್ತಿ ಕೆಲಸ ಮಾಡೋ ಟೈಮಲ್ಲಿ ಮಾತ್ರ ನಾನು ಸ್ಟ್ರಿಕ್ಟ್. ನಾನು ಪ್ಯಾಕಪ್ ಆಯ್ತು ಅಂದ್ರೆ ಆಫ್ಟರ್ that ನಾನು ಬೇರೆ, ಆ, ನನ್ನ ಡೈರೆಕ್ಟರ್ ಅನ್ನೋದನ್ನ ಬಿಟ್ಬಿಡ್ತೀನಿ ಅಲ್ಲಿ.
ಹೌದು.
ಸೊ ನನ್ನ ಸೆಟ್ ವರ್ಕ್ ಅದೆಲ್ಲ ನೋಡ್ಕೋಬೇಕು, ಇನ್ನು ತುಂಬಾ ಪ್ರೊಡ್ಯೂಸರ್ ಪೇಮೆಂಟ್ಸ್ ಮಾಡಬೇಕು. ಸೊ ಆ ಕಡೆ ಶಿಫ್ಟ್ ಆಗ್ತಿದೆ. ಇವರೆಲ್ಲ ಆಕ್ಟಿಂಗ್ ಮಾಡಾದ್ಮೇಲೆ ಫ್ರೆಶ್ ಅಪ್, ರಿಲ್ಯಾಕ್ಸ್ ಮಾಡ್ತಾರೆ. ಮತ್ತೆ ಅಭಿ ಹೇಳ್ಬೇಕಂದ್ರೆ ನನಗೆ ಕ್ಲೈಮ್ಯಾಕ್ಸ್ ಫೈಟ್ ಅಲ್ಲಿ ತುಂಬಾ ಡಸ್ಟ್ ಮ್ಯಾಮ್. ನಾವು ಸೆಟ್ ಹಾಕಿದ್ದು ಒಂದು ಗೋಡನ್, ದೊಡ್ಡ ಗೋಡನ್, ಮೇ ಬಿ ಒಂದು ಒನ್ ಫಿಫ್ಟಿ ಬೈ ಹಂಡ್ರೆಡ್ ಏನೋ ಸೈಜು ಫುಲ್ ಸೆಟ್ ಹಾಕಿದ್ವಿ ನಾವು. ಅದು ಫುಲ್ ಡಸ್ಟ್ ಕ್ಯಾರಿ ಮಾಡಿದ್ವಿ, ಟಿಂಟಿಗೋಸ್ಕರ ಡಸ್ಟ್ ಕ್ಯಾರಿ ಮಾಡಿದ್ವಿ. ಅದೇನು ಅಂದ್ರೆ ತುಂಬಾ ಕಡ್ತ ಅದು.
ಹ್ಮ್
ಸೊ ಸ್ವಲ್ಪ ಮೈ ಮೇಲೆ ಕೂತ್ರು ನೀರ್ ಬಿದ್ದು ಸ್ವಲ್ಪ ಅಂಟ್ಕೊಂಡ್ರು ಇರಿಟೇಷನ್ ಇರುತ್ತೆ, ಇಚಿಂಗ್ ಇರಿಟೇಷನ್ ಇರುತ್ತೆ. ಬಟ್ Abhimanyu ಎಷ್ಟು ಡೆಡಿಕೇಶನ್ ಅಂದ್ರೆ, ನಾಲ್ಕು ದಿನ ನಾನು ಹೇಳ್ದೆ ಸ್ನಾನ ಮಾಡ್ಕೊಡ್ದು ನೀನು ಅಂತ.
Because ನನಗೆ ಅವನ ಫೇಸಲ್ಲಿರೋ ಆ ಇದು ಹೋಗ್ಬಿಡುತ್ತೆ.
ಹ್ಮ್
ಸೊ ನಿನ್ ಮುಖನೂ ಸೋಪಾಗಿ ತೊಳಿಬಾರ್ದಪ್ಪ, ಜಸ್ಟ್ ಹೋಗಿ ವಾಟರ್ ತೊಳ್ಕೋಬೇಕು. ಎಸ್ ಸರ್ ಪ್ಲೀಸ್ ಈಗ ಸ್ನಾನ ಮಾಡ್ಕೊಂಡ್ಬಿಡ್ತೀನಿ, ದಯವಿಟ್ಟು ನನಗೆ ಇನ್ನೆರಡು ದಿನ ಸ್ನಾನ ಮಾಡಿ, ಆಮೇಲೆ ನಾನೇ ಸ್ನಾನ ಮಾಡಿಸ್ತೀನಿ ಬೇಕಾದ್ರೆ.
ಯೂಶಲಿ ಅದಾಗಿದೆ ಆ್ಯಕ್ಚುಲಿ ಮ್ಯಾಮ್. ನನಗೆ ನಾವು ಇಂಟ್ರೊಡಕ್ಷನ್ ಫೈಟ್ ಮಾಡಿದ್ವಿ, ಅಲ್ಲಿ ಫೈಟ್ ಕಮ್ ಡ್ಯಾನ್ಸ್ ಇತ್ತು, ಔಟ್ಡೋರಲ್ಲಿ ಶೂಟ್ ಮಾಡಿದ್ದು, ಫೈವ್ ಡೇಸಲ್ಲಿ ಮಾಡಿದ್ವಿ.
ಹ್ಮ್
ಅಲ್ಲೂ ನನಗೆ ಅಷ್ಟು ಸ್ಟ್ರೈನ್ ಆಗಿರಲಿಲ್ಲ. ಇಲ್ಲಿ ಇಂಡೋರಲ್ಲಿ ಮಾಡಿದ್ವಲ್ಲ, ಡಸ್ಟ್ ಜಾಸ್ತಿ ಸಿಕ್ಕಾಪಟ್ಟೆ.
ಥ್ರೋಟ್ ಇನ್ಫೆಕ್ಷನ್ ಎಲ್ಲರಿಗೂ ತುಂಬಾ ತುಂಬಾ
ಲಾಸ್ಟ್ ದಿನ ನಾನು ನಿಲ್ಲಕ್ಕೆ ಹಿಂಗೆ ಇತ್ತು ವಾಯ್ಸ್ ನಂದು. ಆ್ಯಕ್ಚುಲಿ ಲಾಸ್ಟ್ ದಿನ ನಾನು ಡೈಲಾಗ್ ಏನು ಮಾತಾಡಿದ್ದೀನಿ, ಬಟ್ ಡಬ್ಬಿಂಗಲ್ಲಿ ಚೇಂಜ್ ಇದೆ, ನಾರ್ಮಲ್ ಮಾತಾಡಿದ್ದೀನಿ, ನಾವು ವಾಯ್ಸ್ ಹಿಂಗೆ ಬರ್ತಾ ಇಲ್ಲ ಈ ಥರ
ಮತ್ತೆ ಇನ್ನೊಂದು ಏನಂದ್ರೆ, ಎಲ್ಲರೂ ಡಬ್ಬಿಂಗ್ ಅಲ್ಲಿ ಬಂದು ಅಲ್ಲಿ ಆಕ್ಟ್ ಮಾಡಿ ಇಲ್ಲಿ ಎಫೆಕ್ಟ್ ಅಂದ್ರೆ ನೀವು ಸೌಂಡ್ ಡಬ್ಬಿಂಗ್ ಪರ್ಫೆಕ್ಷನ್ ಮಾಡ್ತಾರೆ. ಬಟ್ ಅಭಿ ಪರ್ಫೆಕ್ಷನ್ ಬರ್ಲಿ ಅಂತ ಅಲ್ಲೇ ಶೌಟ್ ಮಾಡ್ತಾ ಇದ್ದ.
ಅಲ್ಲ
ಎಷ್ಟು ಟೇಕ್ಸ್ ಆದ್ರೂ ಅದೇ ಇದ್ರಲ್ಲಿ ಪಿಚ್ ಅಲ್ಲಿ ಶೌಟ್ ಮಾಡಿ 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 ಥ್ರೋಟ್ ಇದಾಗಿತ್ತು, ಡಸ್ಟ್ ಇಂದ ಇನ್ಫೆಕ್ಷನ್ ಆಗಿತ್ತು. ಮತ್ತೆ ಅವ್ರಿಗೆ ಹೆಲ್ತ್ ಪ್ರಾಬ್ಲಮ್ ಇದ್ರು ನನ್ನ ಹತ್ರ ಹೇಳಿಲ್ಲ, ಡೈರೆಕ್ಟ್ ಪೋಸ್ಟ್ಪೋನ್ ಮಾಡ್ಬಿಡ್ತಾರೆ. ನಾನು ಇಂಪಾರ್ಟೆನ್ಸ್ ಕೊಡ್ತೀನಿ ಹೆಲ್ತ್ಗೆ. ಸೊ ಇಲ್ಲ ನಂಗೆ ಹುಷಾರಿಲ್ಲ ಅಂದ್ರೆ ಅವ್ರು ಪೋಸ್ಟ್ಪೋನ್ ಮಾಡ್ಬಿಡ್ತಾರೆ. ಇದನ್ನ ಯಾವಾಗ ಹೇಳ್ದ ಅಂದ್ರೆ, ನಾನು ಫುಲ್ ಪ್ಯಾಕಪ್ ಆದ್ಮೇಲೆ, ನಾವು ಕ್ಯಾಶುಯಲ್ ಆಗಿ ನಾನು ಪ್ಯಾಕಪ್ ಆದ್ಮೇಲೆ ಹೋಗಲ್ಲ, ನಾನು ಎಲ್ಲ ಹ್ಯಾಂಡ್ ಓವರ್ ಇರೋದ್ರಿಂದ ನಾನು ಇದ್ದು ಎಲ್ಲ ಸೆಟ್ಲ್ ಔಟ್ ಮಾಡಿ ಲಾಸ್ಟಿಗೆ ಹೋಗೋದೇ ನಾನು.
ಹ್ಮ್
ನಾನು ಆರ್ಟ್ ಡಿಪಾರ್ಟ್ಮೆಂಟ್ ಇಂದ ಹಿಡಿದು ಪ್ರೊಡ್ಯೂಸರ್ ಇಂದ ಹಿಡಿದು ಟೋಟಲ್ ಎಲ್ಲರನ್ನು ಕಳಿಸಿ ವೆಹಿಕಲ್ಸ್ ಎಲ್ಲ ಕಂಪ್ಲೀಟ್ ಆದ್ಮೇಲೆ ನಮ್ಮ ಓನ್ ವೆಹಿಕಲ್ಸ್ ಮತ್ತೆ ನಾವು ಯಾರ್ಯಾರು ಇರ್ತೀವಿ ರೆಗ್ಯುಲರ್ ಲೇಡೀಸ್ನೆಲ್ಲ ಕಳಿಸ್ಬಿಡ್ತಾ ಇದ್ವಿ, ಹೀರೋಯಿನ್ಸ್ನ ಮತ್ತೆ ಬೇರೆ ಕ್ಯಾರೆಕ್ಟರ್ಗಳನ್ನ. ನಾವೆಲ್ಲ ಕ್ಯಾಶುಯಲ್ ಆಗಿ ನಾವು ಫ್ರೆಂಡ್ಸ್ ತರ ಮಾತಾಡೋದು. ಅವಾಗ ಹೇಳ್ತಾ ಇದ್ದಾನೆ ಕ್ಲೈಮ್ಯಾಕ್ಸ್ ಫೈಟ್ ಆದ್ಮೇಲೆ, ಸರ್ ನನಗೆ ಈ ತರ ನೀನ್ ನನಗೆ ಮುಂಚೆನೆ ಹೇಳೋದಲ್ವೇನಪ್ಪ ಪೋಸ್ಟ್, ಇದಕ್ಕೆ ನಾನು ಹೇಳಿಲ್ಲ ಅಂತ.
ಮ್ಯಾಮ್, ನಮ್ಮ ಕಷ್ಟಗಳ ಮುಂದೆ ಏನಿಲ್ಲ ಮ್ಯಾಮ್. ಕಲಾವಿದ್ರು ನಾವು ಇವತ್ತು ಕಷ್ಟ ಹೇಳ್ಕೋಬಾರ್ದು. ಒಬ್ರು ಅನ್ನದಾತರು ನಮ್ಮನ್ನೆಲ್ಲ ಇವತ್ತು ಬೆಳೆಸ್ತಿದ್ದಾರೆ, ಸಾಕ್ತಿದ್ದಾರೆ ಅಂದಾಗ ಸೊ ನಮ್ ಕಷ್ಟ ಹೇಳ್ತಾ ಕೂತ್ಕೊಂಡ್ರೆ ಕಷ್ಟ ಹೇಳಕ್ಕೆ ಇಂಡಸ್ಟ್ರಿಗೆ ಬರ್ತೀರಾ ಅಂತ ಎಷ್ಟೊಂದು ಜನ ಮಾತಾಡ್ತಾರೆ. ಸೊ ನಾವೇನು ನಮ್ ಕೆಲಸ ಮುಗಿಸಿದ್ಮೇಲೆ ಅವಾಗ ಅವ್ರು ಕೇಳಿದ್ರೆ ಹೇಳ್ಬೋದು, ಸುಮ್ ಸುಮ್ನೆ ನಾವು ಹೇಳಕ್ ಇಷ್ಟಪಡಲ್ಲ. ನಮ್ ಕಷ್ಟ ಇವತ್ತು ತೋರ್ಸ್ಕೋಬಾರ್ದು. ಇಂಡಸ್ಟ್ರಿಗೆ ಬರ್ತಾ ಇದೀವಿ ಅಂತಂದಾಗ ಎಲ್ರು ಸಾವಿರ ಜನ ಕಷ್ಟ ಇದ್ದೇ ಇರುತ್ತೆ. ಎಲ್ರು ನಮ್ ಕಷ್ಟ ಹೇಳ್ಕೊಬಾರ್ದ್ರೆ ಇಂಡಸ್ಟ್ರಿಲಿ ಏನ್ ಬೆಳೆಯಕ್ಕಾಗುತ್ತೆ, ಏನು ಎಲ್ಲರೂ ಅದೇ ಮಾತಾಡ್ತಾರೆ. ನಿನ್ಗೂ ಕಷ್ಟ ಇದೆ, ನಮಗೂ ಕಷ್ಟ ಇದೆ.
ಎಲ್ರು ಯಾರಿಲ್ಲ ಮ್ಯಾಮ್ ಕಷ್ಟ ಹೇಳಿ.
ಕಷ್ಟ ಹೇಳಕ್ಕೋ ಅವಶ್ಯಕತೆ ಇಲ್ಲ, ಅವಶ್ಯಕತೆ ನಮ್ಗೆ ಇವತ್ತು ಬೇಡ.
ಸಿಂಪತಿ ರೀಸನ್ ಬೇಡ ಅಂತ ಹೇಳ್ತಾರೆ ಇವಾಗ.
ಕೆಲಸ ಮಾಡ, ಕೆಲಸ ನೋಡಿ ಅವರು ಕೆಲಸ ಕೊಡ್ಲಿ ಅಷ್ಟೇ, ಇನ್ನೇನಿಲ್ಲ.
Anuprema ಅವ್ರಿಗೆ ಸೂರ್ಯನ್ ತರ ಹುಡ್ಗನ್ ಮೇಲೆ ಏನಾದ್ರು ಲವ್ ಆಗಿದ್ಯಾ ರಿಯಲ್ ಲೈಫ್ ಅಲ್ಲಿ? ಸೂರ್ಯನ್ ತರ ಹುಡ್ಗ ಸಿಕ್ಕವನ?
ಸೂರ್ಯನ್ ಥರ ಹುಡುಗ ಸಿಗ್ತಾನೇನೋ ಗೊತ್ತಿಲ್ಲ, ಬಟ್ ಕ್ರಶಸ್ಗಳಾಗಿದೆ ಆಗಿದೆ. ಬಟ್ ಇಲ್ಲಿ ಸಿನಿಮಾದಲ್ಲಿ ಸೂರ್ಯನ ಸ್ವಲ್ಪ ಜಾಸ್ತಿ ನನಗೆ ಕ್ರಶ್ ಆಗಿದೆ. ಬಟ್ ಏನ್ ಮಾಡೋಕ್ಕಾಗತ್ತೆ, ತುಂಬಾ ಡಿಪ್ರೆಷನ್ ಹೋಗ್ಬಿಟ್ಟಿದೆ.
ಈ ಇಲ್ಲಿ ನೋಡಿದ್ರೆ ಆದ್ಯ ಅವರು ನನಗೆ ಗ್ಲಾಮರ್ ಅಂದ್ರೆ ಮೀನ್ಸ್ ಅಲ್ಲಿ ನಾನು ಇಷ್ಟಪಟ್ಟಂತೆ ಸಿಕ್ಕಿಲ್ಲ ಅಂತ, ಬಟ್ ನಿಮಗ್ ಸಿಕ್ಕಿದೆ ಆ ತರದ್ದು.
ಸಿಕ್ಕಿಲ್ಲ ಅಂತ. ಹೌದು, ನನಗೆ ಗಾಡ್ ಗ್ರೇಸ್ ಅಂತ ಅನ್ಕೊಬೋದು.
ಸೊ
Because ಅದೇ ಹೇಳ್ತೀನಲ್ಲ ಮೇಡಮ್, ಪಾತ್ರಗಳು ಅವರನ್ನು ಆಯ್ಕೆ ಮಾಡ್ಕೊಳ್ಳುತ್ತೆ ಅಂತ ಹೇಳ್ತಾರಲ್ಲ, ಸೊ ಹಾಗೆ ನನಗೆ ಗ್ಲಾಮ್ ಕ್ಯಾರೆಕ್ಟರ್ಗಳು ತುಂಬ, ನನಗೆ ಎಲ್ಲ ಸಿನಿಮಾಗಳು ಸ್ವಲ್ಪ ಹಾಗೆ ಇದೆ. ನನ್ನ ನೆಕ್ಸ್ಟ್ ಮುಂದಿನ ಬಂಬು ಸವಾರಿ ಕೂಡ ಸ್ವಲ್ಪ ಗ್ಲಾಮಲ್ಲೇ ಬರುತ್ತೆ, ಅದರಲ್ಲೂ ಕೂಡ ಸ್ವಲ್ಪ ಎಮೋಷನ್ಸ್ ಎಲ್ಲ ಇರುತ್ತೆ, ಟ್ವಿಸ್ಟಿಂಗು ತುಂಬ ಇದೆ. ಇಲ್ಲೂ ಹಾಗೇನೆ ನಮ್ಮ ಸಿನಿಮಾದಲ್ಲಿ ಟ್ವಿಸ್ಟಿಂಗೇ ಅದು, ನನ್ನ ಮುಖಾಂತರ ಟ್ವಿಸ್ಟಿಂಗ್ ಆದಮೇಲೆ ಇಲ್ಲಿ ಅಟ್ಯಾಕ್ ಆಗುತ್ತೆ ಅಭಿಯೋ ಅಭಿಯೋ ಅದು ಫ್ರೆಂಡ್ಸು ಎಲ್ಲರಿಗೂ. ಸೊ ಇದು ಒಂದು ಟ್ವಿಸ್ಟಿಂಗ್ ಚೆನ್ನಾಗಿ ಡೈರೆಕ್ಟರ್ಸ್ ನನ್ನ ಪಾತ್ರಕ್ಕೆ ಎಳ್ಕೊಂಡು ಹೋಗಿದ್ದಾರೆ, ಅದು ನನ್ನ ಗಾಡ್ ಗ್ರೇಸ್ ಅಂತ ಅನ್ಕೋ.
ಅಂದ್ರೆ ನಿಮ್ಮ ಪಾತ್ರ ಏನು ಪಾರ್ಟ್ ಟೂ ನಲ್ಲಿ ಜಾಸ್ತಿ ಬರುತ್ತೆ, ಪಾರ್ಟ್ ಒನ್ ನಲ್ಲಿ ಒಂದ್ ಸ್ವಲ್ಪ ಇಂಟ್ ಅಷ್ಟೇ ಕೊಟ್ಟಿರೋ ಅಂತದ್ದು.
ಇಂಟ್ರೆಸ್ಟಾಗಿ ಕೊಟ್ಟಿದ್ದಾರೆ, ಅದನ್ನು ನಮ್ಮ ಸರ್ ಹೇಳಬೇಕು. ಅಂಟಿಲ್ ಅನ್ಲೆಸ್ ನಾವೇನು ರಿವೀಲ್ ಮಾಡಂಗಿಲ್ಲ. ಸೊ ನೋಡೋಣ ಮುಂದಿನ ದಿನಗಳಲ್ಲಿ ಸರ್ ಯಾವ ಫಿಲಿಮ್ ಪ್ಲಾನ್ ಮಾಡ್ತಾರೆ ಅದನ್ನ.
ಅಂದ್ರೆ ಪಾರ್ಟ್ ಒನ್ ನಲ್ಲಿ ಎಷ್ಟು ಎಂಜಾಯ್ ಮಾಡಿದ್ರಿ ಸಿನಿಮಾ ಟೀಮ್ ಎಲ್ಲ? ಯಾಕಂದ್ರೆ ಎಲ್ಲ ಸೇಮ್ ಏಜ್ ತರ ಅನ್ಸುತ್ತೆ,
ಹೌದು ಹೌದು,
ಖುಷಿಯಾಗಿ ಖುಷಿ
ಖುಷಿ ಖುಷಿ. ಆ.
ಅದು ಕೌಂಟ್ಲೆಸ್ ಮ್ಯಾಮ್.
ಖುಷಿಯಾಗಿ ಎಂಜಾಯ್.
ನಾನು ಹೇಳ್ತೀನಲ್ಲ, ಸರ್ ಹೇಳ್ದಂಗೆ ಸಿನಿಮಾ ಟೈಮಲ್ಲಿ ಅಂದರೆ ಶಾರ್ಟ್ ಟೈಮಲ್ಲಿ ಮಾತ್ರ we are very serious about that movie and ಶಾರ್ಟ್ಸ್ಗಳೇನಿದ್ದಿತ್ತು. ಕಂಪ್ಲೀಟಾಗಿ ಆ ಶಾರ್ಟ್ಸ್ ಮುಗೀತಾ ಒಂದು ರಸಸಂಜೆ ಕಾರ್ಯಕ್ರಮ ನಡೀತಾ ಇತ್ತು, ಅಂತ್ಯಾಕ್ಷರಿ ಕಾರ್ಯಕ್ರಮ ಏನವಿ ನಾವೆಲ್ಲ ಒಟ್ಟಿಗೆ ಕೂತ್ಕೊಂಡು, ಆಮೇಲೆ ಕುಮಾರಣ್ಣ ಅಂತ ನಮ್ಮ ಇದರಲ್ಲೇ ಇರ್ತಾರೆ, ಅವರು ಅಷ್ಟೇ.
ಹ್ಮ್ ಹೌದು, ಖಂಡಿತ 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 ಖುಷಿಯಾಗಿ ಮಾತಾಡ್ತಾ ಇದ್ವಿ.
ಆಮೇಲೆ ಸರ್ ತುಂಬಾ ಒಳ್ಳೆ ಗಾಯಕರು ಕೂಡ, ತುಂಬಾ ಚೆನ್ನಾಗಿ ಹಾಡಾಡ್ತಾರೆ. ಹಾಗೆ ಆ ಮುಗಿದ ತಕ್ಷಣ ಇಮಿಡಿಯೇಟ್ ಆಗಿ ಶಾರ್ಟ್ ರೆಡಿ ಅಮ್ಮ, ಇಮಿಡಿಯೇಟ್ ಆಗಿ ಬರ್ತೀವಿ, ಹಾಂ sir okay sir okay sir on spot. So ಅದು ನಾವು ತುಂಬಾ ಕಲಿ ಕಲ್ತ್ಕೊಂಡಿದ್ದು. ಬೇರೆ ಸೆಟ್ಸಲ್ಲಿ ಏನಾಗುತ್ತೆ ಅಂದ್ರೆ, ಆಯ್ತಾ ಬಂದ್ರ ಶಾರ್ಟ್ ಮಾಡಿದ್ರ ಹೋದ್ರ ನೆಕ್ಸ್ಟ್ ರೆಡಿಯಾಗಿ ಇದಿರುತ್ತೆ.